ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಹರೀಶ್. ಗ್ಯಾರಂಟಿಯ ವಿಶ್ವಾಸದಲ್ಲಿ ಚುನಾವಣೆ ಎದುರಿಸುತ್ತಿದ್ದ ಕಾಂಗ್ರೆಸ್ ಈ ಬಾರಿಯೂ ಎರಡಂಕಿ ತಲುಪಲು ಸಾಧ್ಯವಾಗದಿರುವುದು ದೊಡ್ಡ ಹಿನ್ನಡೆಯಾಗಿದೆ. ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು ಧೂಳಿಪಟ ಮಾಡುತ್ತೇವೆ ಎಂದು ಬೀಗುತ್ತಿದ್ದ ಕಾಂಗ್ರೆಸ್ಸಿಗರು ಮುಗ್ಗರಿಸುವುದು ಸ್ಪಷ್ಟ. ಹಾಗಾದರೆ ಗ್ಯಾರಂಟಿಗಳೇನದು? ಗ್ಯಾರಂಟಿಗೆ ಜನ ಬೆಲೆ ಕೊಡಲಿಲ್ವಾ? ಈ ಎಲ್ಲ ಗ್ಯಾರಂಟಿಗಳು ಸಹ ಕಂಟಿನ್ಯೂ ಆಗುತ್ತಾ? ಕರ್ನಾಟಕದ ಗ್ಯಾರಂಟಿ ಮಾಡೆಲ್ ತೆಲಂಗಾಣ ಚುನಾವಣೆಯಲ್ಲಿ ಪ್ರಭಾವ ಬೀರಿತ್ತು. ಆದರೆ ಅದೇ ಗ್ಯಾರಂಟಿ ಮಾಡೆಲ್ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದಲ್ಲಿ ಪರಿಣಾಮಕಾರಿಯಾಗಿರಲಿಲ್ಲ. ಈ ನಡುವೆ ಗ್ಯಾರಂಟಿ ಸಂಬಂಧ ಕಾಂಗ್ರೆಸ್ನಿಂದ ಹೊಸ ನರೇಷನ್ ಸೃಷ್ಟಿಯಾಗಿತ್ತು. ಕರ್ನಾಟಕದಲ್ಲಂತೂ ಕಾಂಗ್ರೆಸ್ ಪಕ್ಷ 20ಕ್ಕೂ ಹೆಚ್ಚು ಸ್ಥಾನ ಗೆಲ್ಲುವುದಾಗಿ ಎದೆ ಉಬ್ಬಿಸಿಕೊಂಡು ಹೇಳಿದರು. ಕಾಂಗ್ರೆಸ್ನ ಸ್ವಂತ ಸಮೀಕ್ಷೆಯಲ್ಲೂ ಸಹ ಮಿನಿಮಮ್ 15 ಸೀಟಿನ ನಿರೀಕ್ಷೆ ಇತ್ತು. ಕಳೆದೊಂದು ವರ್ಷದಲ್ಲಿ ಪಂಚ ಗ್ಯಾರಂಟಿ ಅನುಷ್ಠಾನಗೊಳಿಸಿದ್ದರಿಂದ ದೊಡ್ಡ ಮಟ್ಟದ ಗೆಲುವು ಸಿಗಲಿದೆ ಎಂದು ಕಾಂಗ್ರೆಸ್ ಪಕ್ಷದವರು ಎದುರು ನೋಡ್ತಾ ಇದ್ರು. ಈ ಲೆಕ್ಕಾಚಾರ ಕೈಕೊಟ್ಟಿದೆ. 2019ರಲ್ಲಿ ಕೇವಲ ಒಂದು ಸ್ಥಾನ ಗೆದ್ದಿದ್ದ ಕಾಂಗ್ರೆಸ್ ಈ ಬಾರಿ 9 ಸೀಟು ಗೆದ್ದಿರುವುದನ್ನು ಸಮರ್ಥನೆಗಾಗಿ ಬಳಸ್ಕೊಳ್ಬೋದು. ಆದರೆ ಈ ಚುನಾವಣೆಯಲ್ಲಿ ಗ್ಯಾರಂಟಿಗಳು ಕೈ ಹಿಡಿದಿಲ್ಲ ಎನ್ನುವುದು ವಾಸ್ತವ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ಧನ್ಯವಾದಗಳು.